ಪಾದಾರವಿಂದಗಳಲ್ಲಿ ಪಡಮಾಟು
ಹೌದು.
ಕಂಬಳಿ ಒಡೆಯನಾಗಿರ್ತಕ್ಕಂಥ ಮೂಲಪೀಠ ಮುಮ್ಮೆಟ್ಟಗಿರಿಯಲ್ಲಿ ವಾಸ ಮಾಡಿದಂತ ಯೋಗಿನಾದ ಅಮರ್ ಸಿದ್ಧನ ಪಾದಗಳಿಗೂ ಕೂಡ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು.
ಪರಮ ಪೂಜ್ಯ ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ಧರತ್ನ ಶ್ರೀ ಮಧುಗೊಂಡ ಮಹಾರಾಜರ ಪಾದಗಳಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಯಾರು ಹೌದೌದು.
ಇವತ್ತಿನ ದಿವಸ ಯಾವ ಇಂಗ್ಲೇಶ್ವರ ಗ್ರಾಮದ ಒಂದು ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ರೇವಣ ಸಿದ್ಧನ ಪಾದಗಳಿಗೂ ಕೂಡ ನನ್ನ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಅವ್ರು ಯಾರ್ರಿ? ಹೌದು.
ಪ್ರತಿ ವರ್ಷದಂತೆ ಇಲ್ಲಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಬರಮಾಡಿಕೊಂಡು ಇಲ್ಲಿ ಒಂದು ಪರಮಾತ್ಮನ ಸೇವೆ ಕೇಳುವ ಸಲುವಾಗಿ ಪ್ರತಿ ವರ್ಷ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ.
ಹೌದು. ಹೌದೌದು. ಹೌದು.
ಅದಕ್ಕೆ ಮಹಾತ್ಮರು ಮಾತನ್ನ ಹಿಂಗೆ ಹೇಳ್ತಾರೆ.
ಏನ್ ಹೇಳ್ತಾರೆ ಗೌಡ್ರ?
ಆತ್ಮ ಶುದ್ಧವಿಲ್ಲದೆ ವೇದ ನೋಡಿದರೇನು?
ಹೌದು.
ಶಾಸ್ತ್ರವನ್ನು ಮತಿಸಿದರೇನು?
ಹೌದಾ?
ವಚನದ ರಾಶಿಗಳ ಹರವಿದರೇನು?
ಹೌದು.
ಹೊಲೆಯು ಹುಣಚಿನ ಹುಳಿ ತೊಳೆದಂತೆ ರಾಮನಾಥ ರಾಮನಾಥ ಅಂತ ಹೇಳ್ತಾರೆ ಮಹಾತ್ಮರು.
ಹೌದು.
ಈ ಪರಮಾತ್ಮನ ಸೇವೆ ಹೆಂಗದಪ್ಪ ಅಂತ ಕೇಳಿದ್ರೆ, ಒಂದು ಸಾಗರ ಸಮುದ್ರದಷ್ಟು ದೊಡ್ಡದ.
ಹೇಗಂದ್ರಿ ಗೌಡ್ರ? ಹೌದು.
ಆ ಸಮುದ್ರದಲ್ಲಿ ಒಂದು ಬಗಸಿ ನೀರು ತುಂಬಿದ್ರೆ ಗೊತ್ತಾಗುದಿಲ್ಲ.
ಹೌದೌದು, ಸಾಧ್ಯ ಅಲ್ಲ.
ಪರಮಾತ್ಮನ ಗುಣಗಾನ ಮಾಡಲಿಕ್ಕೆ 33 ಕೋಟಿ ದೇವತೆಗಳೆಲ್ಲ ಬ್ಯಾಸತ್ತು ಹೋಗ್ಯಾರ.
ಹೌದು.
ಇವತ್ತಿನ ದಿವಸ ನಾವು ಪರಮಾತ್ಮನ ಒಂದು ಗುಣಗಾನ ಮಾಡೋ ಸಲುವಾಗಿ ಎರಡು ಡೊಳ್ಳಿನ ಸಂಘ, ತಾವೆಲ್ಲರೂ ಶ್ರವಣ ಭಕ್ತಿ ಕೇಳಲು ಕುಂತೀರಿ.
ಹೌದು. ಹೌದಾ, ಎಲ್ಲರೂ ಪಾತ್ರ ಆಗ್ಯಾರ.
ಪಾತ್ರ ಆಗ್ಯಾರ.
ಹೌದು.
ಇಲ್ಲೆಲ್ಲರೂ ನಾವು ಪರಮಾತ್ಮನ ಒಂದು ಪರಮ ಭಕ್ತರು ಹೌದು, ಪರಮಾತ್ಮನ ಮಕ್ಕಳು ಹೌದು.
ಹೌದಾ? ಹೌದು.
ಈ ಭೂಮಿ ಮೇಲೆ ಇರುವಿ 84 ಲಕ್ಷ ಜೀವರಾಶಿಗಳಿಗೆಲ್ಲ ಪರಮಾತ್ಮ ಅವಿಷ್ಯ ಇಟ್ಟಾರ.
ಹೌದಾ?
ಈ ಮಾನವನಿಗೆ ಅವಿಷ್ಯದ, ನಮಗೂ ಅವಿಷ್ಯದ, ಪಶು ಪಕ್ಷಿಗಳಿಗೆ ಅವಿಷ್ಯದ, ಈ ಭೂಮಿಗೂ ಕೂಡ ಒಂದಿನ ಅವಿಷ್ಯದ.
ನಿಮಗೂ ಇಟ್ಟಾನ? ಹೌದು. ಹೌದಾ? ಹೌದು.
ಅದಕ್ಕ ಇವತ್ತಿನ ದಿವಸ ಪರಮಾತ್ಮನ ಸೇವೆ ವಿಜೃಂಭಣೆಯಿಂದ 5 ಗಂಟೆವರೆಗೆ ನಡೀತದ.
ಹೌದೌದು.
ಅದಕ್ಕ ಇನ್ನೊಂದು ಮಾತನ್ನ ಹೇಳ್ತಾರೆ ಶರಣರು.
ಏನ್ ಹೇಳ್ತಾರೆ ಗೌಡ್ರ?
ಕರ್ಮವು ಹೆಚ್ಚಾತು ಕದಮದ್ದಲಾಯಿತು, ಧರ್ಮವ ಬಿಡಬೇಡಿರಿ ಅನ್ನ.
ಹೌದಾ? ಹೌದು.
ನಿಮ್ಮ ಧರ್ಮ ಕೇಳುವಂತ ವಸ್ತದ ಬರ್ತನ ನಿರ್ಮಲ ಇರ್ಬೇಕನ್ನ ಅಂತ ಹೇಳಿದ್ರು ನಮ್ಮ ಬಬಲಾದಿ ಸದಾಶಿವ ಸಂತರು.
ಹೌದು ಹೌದು.
ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಸಂಘದವರಿಂದ ತಪ್ಪು ತಡಿ ದೋಷಗಳಂತಾಗಬಹುದು.
ಹೌದು, ನಡೆದಾವ ಸಣ್ಣಗೆ.
ಅವು ಯಾವಪ್ಪ ಅಂತ ಕೇಳಿದ್ರೆ, ಒಂದು ಶಬ್ದ ದೋಷ, ಒಂದು ಲಯ ದೋಷ, ಮತ್ತು ತಾಳ ದೋಷ, ರಾಗ ದೋಷ.
ಯಾವ್ರಿ ಗೌಡ್ರ? ಹೌದು. ಹೌದು. ಹೌದು.
ಇಂತಿಂತ ದೋಷಾದಿಗಳಾಗುವುದು ಸ್ವಾಭಾವಿಕ, ಬಲ್ಲವರಿಗೆ ಗುರುತಾಗ್ತದೆ.
ಹೌದೌದು.
ಈ ಇಂಗಳೇಶ್ವರ ಗ್ರಾಮ ಹೆಂಗಪ್ಪ ಅಂತ ಕೇಳಿದ್ರೆ, ಇದು ಕಲಾವಂತರ ಗ್ರಾಮ.
ಯಾಕಂದ್ರಿ ಗೌಡ್ರ? ಹೌದು.
ನಾಲ್ಕೈದು ಡೊಳ್ಳಿನ ಸಂಘ, ಭಜನಾ ಸಂಘದವರು, ನಾಟಕದವರು, ಹಾಸ್ಯ ಕಲಾವಿದರು ಈ ಗ್ರಾಮದಲ್ಲಿ ಇದ್ದಾರೆ.
ಹೌದು. ಅದು ನಾಟಕದವರು, ಹಾಸ್ಯ ಕಲಾವಿದರು, ಸಾಕ್ ಸಾಕ್.
ನಮ್ಮ ತಪ್ಪನ್ನು ಬದಿಗೊತ್ತಿ ಆ ಒಪ್ಪುವಂತಾದೆ ಸ್ವೀಕಾರ ಮಾಡ್ತೀರಿ ಅನ್ನುವಂತ ಮಾತನ್ನ ಹೇಳಿ ಈ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ.
ಹೌದು. ಹೇಳಿ. ಹೌದು.
ಈ ಮನುಷ್ಯ ಜನ್ಮಕ್ಕೆ ಏನ್ ಬೇಕಪ್ಪ ಅಂತ ಕೇಳಿದ್ರೆ, ಗುರು ಬೇಕು.
ಏನ್ ಬೇಕ್ರಿ ಗೌಡ್ರ? ಗುರುನೇ ಯಾಕೆ ಬೇಕ್ರಿ?
ಗುರುನೇ ಯಾಕೆ ಬೇಕಪ್ಪ ಅಂತ ಕೇಳಿದ್ರೆ, ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರೆ, ಈ ಮಾನವ ಜನ್ಮ ಮುಕ್ತಿ ಹೋಗ್ಬೇಕಾದ್ರೆ ಇದಕ್ಕೆ ಗುರುವಿನ ಅವಶ್ಯಕತೆ ಬಹಳ ಅದ.
ಹೌದು. ಹೌದು. ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರು.
ಏನ್ ಹೇಳ್ತಾರ?
ಮೂರು ಇಟ್ಟರೆ ಆರಕ್ಕೆ, ಆರು 12ಕ್ಕೆ, ಹೆರುವ ಗೊಡ್ಡ ಹೈನಕ್ಕೆ, ಗುರು ತೋರಿದ ಕರುಣೆ ಇದ್ದಾಗ ಮಾತ್ರ ಅಂತ ಹೇಳ್ತಾರೆ ಮಹಾತ್ಮರು.
ಹೌದು.
ಅದಕ್ಕೆ ನಾವೇ ಹೆಚ್ಚು ಮಾತಾಡಿ ಇಲ್ಲಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೌದೌದು.
ಯಾಕಂದ್ರೆ ಮುಂದಿನ ಅಪೇಕ್ಷೆ ಬಹಳ ಜನರು.
ಹೌದು.
ನಮ್ಮ ತುಕಾರಾಮ್ ಮಹಾರಾಜರು, ನಮ್ಮ ಸಹ ಕಲಾವಿದರು ಈ ಮಾನವ ಜನ್ಮದ ಒಂದು ಸಫಲತೆ ಬಹಳಷ್ಟು ಮಾತಾಡುವುದಾರ.
ಮಾತಾಡಿ ಮಾತಾಡಿ.
ನಮ್ಮ ಮಾತಿಗೆ ರಾಮಗೈದು ನಮ್ಮ ತುಕಾರಾಮ್ ಮಹಾರಾಜರು ಎರಡ ಮಾತನ್ನ ಹೇಳಿ ಆ ಗುರುನಾಮ ಸ್ಮರಣೆಯನ್ನ ಶುರು ಮಾಡ್ತಾರೆ. ಸಭಿಕರಿಗೆ ಶಾಂತರಾಗಬೇಕಂತ ಅವಶ್ಯಕತೆ ಇಲ್ಲ.
ಹೌದೌದು.
ಎಲ್ಲರೂ ಶಾಂತರಾಗಿ ಕೂತಾರೆ ಈಗ.
ಹೌದು.
ಪರಮಾತ್ಮನ ಸೇವಾದ ಮೇಲೆ ಅಷ್ಟು ನಂಬಿಕೆ ಅದ.
ಹೌದು.
ಅದಕ್ಕೆ ನಮ್ಮ ತುಕಾರಾಮ ಮಹಾರಾಜರು ಎರಡು ಮಾತನ್ನ ಹೇಳ್ತಾರೆ. ಸಭಿಕರೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕಾಗಿ ನಮ್ಮ.
ಆಗ್ಲಿ ಆಗ್ಲಿ.